Welcome to Vivesam Academy, a school of arts and science. A mission with a vision. Vision Village School Master Academy, ಕಲೆ ಮತ್ತು ವಿಜ್ಞಾನ ಶಾಲೆ, ಗೋಪನಹಳ್ಳಿ, ಚಳ್ಳಕೆರೆ, ಚಿತ್ರದುರ್ಗ, ಕರ್ನಾಟಕ. ನನ್ನ ಕರಾವಳಿ ಸಮುದ್ರ ಪ್ರಯಾಣ ಅರೇಬಿಯನ್ ಸಮುದ್ರ, ಹಿಂದೂ ಮಹಾಸಾಗರ, ಬಂಗಾಳಕೊಲ್ಲಿ ಮತ್ತು ಭಾರತದ ಭೂವೈಜ್ಞಾನಿಕ ಸಮೀಕ್ಷೆಯಲ್ಲಿ ಅಂಡಮಾನ್ ಸಮುದ್ರ ನನ್ನ ಸ್ಮರಣೀಯ ಸಮುದ್ರಯಾನಗಳು, ಜಿ ಎಸ್ ಐ ಹಡಗು ಸಮುದ್ರ ಮಂಥನದಲ್ಲಿ. ಗ್ರಾಮೀಣ ನವಕರ್ನಾಟಕ veerabhadraiah demaiah ಗೌರವಾನ್ವಿತ ವಿಭಾಗದ ಭೂವೈಜ್ಞಾನಿಕ ಸಮೀಕ್ಷೆಯ ಕೊಡುಗೆ. veerabhadraiah demaiah ಭೂವೈಜ್ಞಾನಿಕ ಸಮೀಕ್ಷೆಯ ಭೂರಸಾಯನ ಶಾಸ್ತ್ರಜ್ಞ, ವಿಜ್ಞಾನಿ. ಸಾವಿರದ ಒಂಬೈನೂರ ಎಂಬತ್ತು ಮೇ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರರ ಮಾರ್ಚ್ ಮೂವತ್ತೊಂದರವರೆಗೆ ಕೇಂದ್ರ ಸರ್ಕಾರಿ ಸೇವೆ. ಅಂತಾರಾಷ್ಟ್ರೀಯ ಮೈಸೂರು ವಿಶ್ವವಿದ್ಯಾನಿಲಯ, Geological Society of India, Bengaluru, B M T C Odisha, Vemana ವಿಶ್ವವಿದ್ಯಾಲಯ ಕಡಪ, ಆಂಧ್ರ ಪ್ರದೇಶದಿಂದ ರಸಾಯನಶಾಸ್ತ್ರದಲ್ಲಿ ಕಾರ್ಯನಿರ್ವಹಣೆ. ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರ, ಪರಿಮಾಣಾತ್ಮಕ ರಾಸಾಯನಿಕ ವಿಶ್ಲೇಷಣೆ, ಅತ್ಯಾಧುನಿಕ ಪರಮಾಣು ಹೀರುವಿಕೆ ಸ್ಪೆಕ್ಟ್ರೋಫೋಟೋಮೀಟರ್ ಎ ಎಸ್ನಲ್ಲಿ ಕಾರ್ಯ ನಿರ್ವಹಣೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸೆಮಿನಾರ್ಗಳು ಮತ್ತು ಕಾರ್ಯಾಗಾರಗಳಲ್ಲಿ ಸಮಗ್ರ ಉಪನ್ಯಾಸಗಳು ಮತ್ತು ವೈಜ್ಞಾನಿಕ ಸಂಶೋಧನಾ ಪ್ರಬಂಧಗಳನ್ನು ಪ್ರಸ್ತುತಪಡಿಸಿದ್ದೇನೆ. ಸಂಶೋಧನಾ ವಿಶ್ಲೇಷಣೆ, ಸಾಗರ ವಿಭಾಗ, West Coast Geological Survey of India, ಭಾರತೀಯ ಭೂವೈಜ್ಞಾನಿಕ ಕ್ಷೇತ್ರದಲ್ಲಿ ನಮ್ಮ ಪಯಣ ನಡೆದಿತ್ತು ಸ್ನೇಹಿತರೆ. ಇದು ಕೆಲವು ಫೋಟೋಗಳು ನಾನು ಅಮೆರಿಕದಲ್ಲಿದ್ದಾಗ. ಇದು ನನ್ನದೇ ಫೋಟೋಗ್ರಫಿ, ಆಮೆಯ ನಡಿಗೆ, slow and steady wins the race ಅನ್ನುವ ಒಂದು ಕಥೆಯನ್ನು ಹೇಳ್ತಕ್ಕಂಥ ಒಂದು ವಿಚಾರ. ಇಲ್ಲಿ veerabhadraiah demaiah sitting on the rocks of the Florida oceans. This is NASA with my wife. This is my own photography, Tecluse Park, Florida. ಇದು ನನ್ನ ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಪಾತ್ರ ಮತ್ತು ನಮ್ಮ ಸ್ನೇಹಿತರು, ಕೆಲವರು ಸ್ನೇಹಿತರು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಕೆಲವು ತುಣುಕುಗಳು. ಬನ್ನಿ ಸ್ನೇಹಿತರೆ, ನಾನು ಕರ್ನಾಟಕ ಹಳ್ಳಿಯ ಮಕ್ಕಳಿಗಾಗಿ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಜ್ಯಾಮಿತಿ, ಜಾಮೆಟ್ರಿ ಬಗ್ಗೆ, ಜಿಯೋಮೆಟ್ರಿ ಥಿಯರಮ್ಸ್, ಸಿದ್ಧಾಂತಗಳು ಮತ್ತು ಪ್ರಮೇಯಗಳು. ಒಂದು ತ್ರಿಕೋನದ ಒಂದು ಬದಿಗೆ ಸಮಾನಾಂತರವಾಗಿ ಒಂದು ರೇಖೆಯನ್ನು ಎಳೆಯಲಾಗಿದ್ದರೆ ಇತರ ಎರಡು ಬದಿಗಳನ್ನು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುತ್ತದೆ. ಆಗ ಇತರ ಎರಡು ಬದಿಗಳನ್ನು ಒಂದೇ ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಅನುಪಾತ ಅಂದರೆ ಏನು? Ratio, proportion. If a line is drawn parallel to one side of a triangle, ನೋಡಿ ಇಲ್ಲಿ ಇದು basic proportionality theorem. Basic proportionality theorem ಅಂದ ತಕ್ಷಣ ನೀವು ಚಿತ್ರ ಬರೀಬೇಕು. ಒಂದು ಎ ಬಿ ಸಿ ಅಂತಕ್ಕಂಥದ್ದು ಒಂದು ತ್ರಿಭುಜ. ತ್ರಿಭುಜದಲ್ಲಿ ಡಿ ಮತ್ತು ಇ, ಡಿ ಇ ಅಂತಕ್ಕಂಥ ಒಂದು ಸರಳ ರೇಖೆ ಈ ತ್ರಿಕೋನದ ಎರಡು ಭುಜಗಳನ್ನು ಛೇದಿಸುತ್ತದೆ. ಛೇದಿಸಿದಾಗ ಏನಾಗುತ್ತೆ? ಇಲ್ಲಿಯ ಅನುಪಾತಗಳು, ಈ ತ್ರಿಭುಜದ ಅನುಪಾತ A D by B D is equal to C E by A E ಅಂತಕ್ಕಂಥದ್ದನ್ನು ನಾವು ಸಾಧನೆ ಮಾಡಬೇಕು. A D by D B is equal to A E by E C, A E by A C. ರಚನೆ ರಚನೆಗಳಲ್ಲಿ ಇಲ್ಲಿ ನಾವು ರಚನೆಯನ್ನು ನೋಡಿದಾಗ ನೋಡಿ, ಜಾಯಿನ್ ಡಿ ಇ ಒಂದು ಸರಳ ರೇಖೆ, ಮತ್ತೆ ಡ್ರಾ ಪರ್ಪೆಂಡಿಕ್ಯುಲರ್ ಇ ಎನ್ ಲಂಬವಾಗಿ ಈ ತ್ರಿಭುಜಕ್ಕೆ, ಎ ಡಿ ಇ ತ್ರಿಭುಜಕ್ಕೆ ಅಥವಾ ಎ ಬಿ ಪಾದಕ್ಕೆ ಇ ಇ ಮತ್ತು ಡಿ ಎಂ ಅನ್ನು ಲಂಬವಾಗಿ ರಚನೆ ಮಾಡಲಾಗಿದೆ. ಈಗ ಪ್ರೂಫ್ ನೋಡಿ, ಇಲ್ಲಿ triangle A D A D E ಈ ತ್ರಿಭುಜದಲ್ಲಿ ಇದು ಬೇಸ್, ಪಾದ, ಇದನ್ನು ಬೇಸ್ ಅಂದರೆ ಪಾದವಾಗಿ ತಗೊಂಡಾಗ ಇ ಎನ್ ಅಂತಕ್ಕಂಥದ್ದು ಲಂಬ. ಸ್ವಲ್ಪ ಊಟ ಮಾಡ್ಕೊಳ್ರಿ, ಕಷ್ಟಪಟ್ಟು ಸ್ವಲ್ಪ ಮಾಡ್ಕೊಂಡ್ರೆ ಗೊತ್ತಾಗ್ತದೆ. ಇ ಎನ್ ಅಂತಕ್ಕಂಥದ್ದು ಲಂಬ. ಅದೇ ಥರ ಡಿ ಎಂ ಅಂತಕ್ಕಂಥದ್ದು ಇಲ್ಲಿ ಲಂಬ.
ಸ್ನೇಹಿತರೆ, ನಿಮಗೆ area of the triangle A D E A D E ತ್ರಿಭುಜದ ಯಾವುದೇ ಒಂದು ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ ಗೊತ್ತಿದೆ. ಅರ್ಧ ಇಂಟು ಪಾದ ಯಾವುದು? ಎ ಡಿ ಇಂಟು ಇದರ ಎತ್ತರ ಎನ್. ಅದೇ ಥರ ಬಿ ಡಿ ಇ ತಗೊಳ್ಳಿ. ಈ ತ್ರಿಭುಜ ಈ ತ್ರಿಭುಜ ಬಿ ಡಿ ಈ ಬಿ ಡಿ ತ್ರಿಭುಜದಲ್ಲಿ ಇ ಅನ್ನು ಲಂಬ ಹೊರಗಡೆ ಇದೆ ಅಷ್ಟೇ, ಈ ತ್ರಿಭುಜದ ಹೊರಗಡೆ ಬರ್ತದೆ ಲಂಬ. ಇವೆಲ್ಲ ಎಂಟು ಮತ್ತು ಒಂಬತ್ತನೇ ತರಗತಿಯ ಪ್ರಮೇಯಗಳನ್ನು ಜ್ಞಾಪಕ ಮಾಡ್ಕೋಬೇಕು. ನೋಡಿ, ಆವಾಗ B D E is equal to ಅರ್ಧ ಇಂಟು ಪಾದ ಇಂಟು ಎತ್ತರ. ಪಾದ ಅಂದರೆ ಮತ್ತೆ ಬಿ ಡಿ, ಅದನ್ನು ಎರಡು ಅಂತ ಇಟ್ಕೊಳ್ಳಿ. ಮತ್ತು ಡಿವೈಡ್ ಒಂದನ್ನು ಒಂದನ್ನು ಎರಡರಿಂದ ವಿಭಾಗಿಸಿದಾಗ A D by B D is equal to ಅರ್ಧ ಇಂಟು ಪಾದ ಇಂಟು ಎತ್ತರ ಡಿವೈಡ್ ಬೈ ಅರ್ಧ ಇಂಟು ಪಾದ ಇಂಟು ಎತ್ತರ. ಇ ಅನ್ನು ಇ ಅನ್ನು ಕ್ಯಾನ್ಸಲ್ ಆಗುತ್ತೆ, ಅರ್ಧ ಅರ್ಧ ಕ್ಯಾನ್ಸಲ್ ಆಗುತ್ತೆ. ಆವಾಗ ಏನಾಗುತ್ತೆ? A D by D B. Therefore A D E by B D is equal to A D by D B. ಅದನ್ನು ಎ ಅಂತ ಇಟ್ಕೊಳ್ಳಿ. ಇದೇ ತರಹ ಸಿಮಿಲರ್ಲಿ ಇದನ್ನೇನು ಪರೀಕ್ಷೆಗೆ ಇಷ್ಟೆಲ್ಲ ಮಾಡೋದು ಬೇಕಾಗಿಲ್ಲ, ನೀವು ಡೈರೆಕ್ಟಾಗಿ ಇದನ್ನೇ ಬರೀಬೋದು, ಅಥವಾ ನಿಮಗೆ ಇನ್ನೂ ಬೇಗ ಬೇಗ ಬರೀತಕ್ಕಂಥ ವ್ಯಕ್ತಿಗಳು ಅದನ್ನು ಬರೀಬೋದು. It's a matter, it is left you. ಅದೇ ಥರ ಇದನ್ನು ನಾವು ಏರಿಯಾ ಆಫ್ the triangle ಅಂದರೆ ಎ ಡಿ ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜದ ಡಿ ಇ ಸಿ ವಿಸ್ತೀರ್ಣ is equal to A by C. ಮತ್ತು ಎ ಮತ್ತು ಬಿಗಳನ್ನು ಕಂಪೇರ್ ಮಾಡಿಕೊಂಡಾಗ ನೋಡಿ, ಬಿ ಡಿ ಇ ಅಂದರೆ ಡಿ ಇ ಸಿ ಕಂಪೇರ್ ಮಾಡಿಕೊಂಡಾಗ ನೀವು area of B D is equal to area of D E C ಅಂದರೆ ಬಿ ಡಿ ಇ ವಿಸ್ತೀರ್ಣ is equal to D E C ವಿಸ್ತೀರ್ಣ. ಇವಾಗ ನಾವು ಇದನ್ನು A D divided by B D is equal to A A A D by D E C. Therefore ಒಂದು ಮತ್ತು ಎ ಮತ್ತು ಬಿ ಅನ್ನು ಉಪಯೋಗಿಸ್ಕೊಂಡಾಗ A D by D B is equal to A by E C. ಸ್ನೇಹಿತರೆ, ಇದನ್ನು ಒಂದೆರಡು ಮೂರು ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಚಿತ್ರವನ್ನು ಒಂದೇ ಬರೀರಿ, ಪರವಾಗಿಲ್ಲ. ನಿಮಗೆ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ವಿಂಗಡಣೆ ಮಾಡಿ ಮಾಡಿ ಬರೆದಿದ್ದೀನಿ. ಇದು ಚಿತ್ರ, ಇದೇ ಚಿತ್ರದಲ್ಲಿ ಮತ್ತು ಇದು ಇದೇ ಚಿತ್ರದಲ್ಲಿ ಇದನ್ನು ಬರೀಬೋದು. ಹಾಗೆ ಇದನ್ನು ಇದೊಂದೇ ಚಿತ್ರ ಸಾಕು, ಮೂರು ಚಿತ್ರಗಳನ್ನ ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ಗೆ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಸ್ಪ್ಲಿಟ್ ಮಾಡಿ ಬರೆದಿದ್ದೀವಿ. ನೋಡಿ, ಇವಾಗ ಇವಾಗ ನೋಡಿ ಕನ್ಸಾಲಿಡೇಟ್ ಥಿಯರಮ್. ಇದು ನೀವು ಪರೀಕ್ಷೆಯಲ್ಲಿ ಬರೀಬೇಕಾದದ್ದು ಈ ಥರ ಈ ಥರ ಬರೀಬೇಕು. ಇದನ್ನು ಪರೀಕ್ಷೆಯಲ್ಲಿ ಈ ಥರನೇ ಬರೀಬೇಕು. ನಾಲ್ಕು ಅಂಕಗಳು ಇದನ್ನು ಇದು ಮಾಡ್ಕೊಂಡು ಬರೀಬೇಕು. ಧನ್ಯವಾದಗಳು ಸ್ನೇಹಿತರೆ ಕೇಳಿದ್ದಕ್ಕಾಗಿ. ಜಿಯೋಮೆಟ್ರಿ ಥಿಯರಮ್ ಸಿದ್ಧಾಂತಗಳು ಮತ್ತು ಪ್ರಮೇಯಗಳನ್ನು ಮುಂದುವರಿಸುತ್ತೇವೆ.